ಈ ಉತ್ಖನನಕ್ಕೆ ಚಾಲನೆ ಕೊಟ್ಟಿದ್ದೀವಿ. ಅತ್ಯಂತ ಸಂತೋಷದಿಂದ ಚಾಲನೆ ಕೊಟ್ಟಿದ್ದೀವಿ. ನನಗೆ ಸಮಯದ ಅಭಾವದ ಇರೋದ್ರಿಂದ ಮತ್ತೆ ನಾನು ಹೆಲಿಕಾಪ್ಟ್ರಲ್ಲಿ ಹೋಗ್ಬೇಕು, ಹುಬ್ಬಳ್ಳಿಗೆ ಹೋಗ್ಬೇಕು, ಹುಬ್ಬಳ್ಳಿಯಿಂದ ಮತ್ತೆ ಬೆಂಗಳೂರಿಗೆ ಹೋಗ್ಬೇಕು. ಆ ಕಾರಣದಿಂದ ಹೆಚ್ಚು ಮಾತನಾಡಲಿಕ್ಕೆ ಹೋಗಲ್ಲ. ಇವತ್ತು ಎಚ್.ಕೆ. ಪಾಟೀಲರು, ಸಿ.ಸಿ. ಪಾಟೀಲರು, ಆಮೇಲೆ ಗದ್ದಿಗೌಡ, ನಾನು ಈ ಕ್ಷೇತ್ರದಿಂದ 91ರಲ್ಲಿ ಲೋಕಸಭೆ ನಿಂತಿದ್ದೆ. lakkundi ಸೇರ್ತಿತ್ತು, ಈಗ ಗದ್ದಿಗೌಡನ ಸೇರ್ತದೆ.
ಈಗ ಬಾಗಲಕೋಟೆ ಕ್ಷೇತ್ರಕ್ಕೆ
ಬಾಗಲಕೋಟೆ, ಆಗ ಕೊಪ್ಪಳ ಲೋಕಸಭಾ ಕ್ಷೇತ್ರಕ್ಕೆ ಸೇರ್ತಾ ಇತ್ತು. ನಾನು ಕೊಪ್ಪಳದಿಂದ 91ನೇ ಇಸ್ವಿನಲ್ಲಿ ಸ್ಪರ್ಧೆ ಮಾಡಿದ್ದೆ. ಅಫ್ಕೋರ್ಸ್ ಸೋತ್ಬಿಟ್ಟೆ ಅಂತ ಇಟ್ಕೋಣ. ನಾನು ಸೋತದು ರಾಜೀವ್ ಗಾಂಧಿಯವರು ಹತ್ಯೆ ಆಯಿತು. ಆಗ 10,000ದಲ್ಲಿ ಸೋತ್ಬಿಟ್ಟೆ ನಾನು. 10,000 ಓಟ್ನಲ್ಲಿ ಸೋತೆ. ಬಹುಶಃ lakkundiಯವರೆಲ್ಲ ನನಗೆ ಓಟ್ ಹಾಕಿದ್ರು ಅಂತ ಅನಿಸುತ್ತೆ, ಮರ್ತ್ಬಿಟ್ಟಿದ್ದೀನಿ ನಾನು. lakkundiಯವರೆಲ್ಲ ಈಗಲೂ lakkundi ಜನ
ಅರ್ಧ ನಮಗೆ ಹಾಕಿದ್ರು, ಅರ್ಧ ನಿಮಗೆ ಹಾಕಿದ್ರು.
ಇರ್ಬೋದು. ಇಲ್ಲಿ ಹೋಗಿದ್ರೆ ನನಗೆ ಮೆಜಾರಿಟಿ ಆಗ್ತಾ ಇದ್ರು. ರಾಜೀವ್ ಗಾಂಧಿ ಅವರು ಹತ್ಯೆ ಆದ ದಿನ ನೀವು ಗೆದ್ದದು ಎಚ್.ಕೆ. ಪಾಟೀಲ್ರೆ. ಅಲ್ಲದವ್ರೆ ನಾನೇ ಗೆಲ್ತಿದ್ದೆ. lakkundi ಜನ ಭಾಳ ಒಳ್ಳೆ ಜನ. ನಾನು ಮೈಸೂರಿಂದ ಬಂದು ಇಲ್ಲಿ ಸ್ಪರ್ಧೆ ಮಾಡಿದ್ರು ಕೂಡ ನನ್ನನ್ನು ಸ್ವೀಕಾರ ಮಾಡ್ಕೊಂಡು ಆಶೀರ್ವಾದ ಮಾಡಿದ್ದೀರಿ. ಅದಕ್ಕಾಗಿ lakkundiಯ ಎಲ್ಲ ಜನರಿಗೆ ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ಬಯಲು ವಸ್ತು ಸಂಗ್ರಹಾಲಯ ಮಾಡೋದಕ್ಕೆ, ಬಯಲು ವಸ್ತು ಸಂಗ್ರಹಾಲಯ ಮ್ಯೂಸಿಯಂ, ಓಪನ್ ಮ್ಯೂಸಿಯಂ ಮಾಡೋದಕ್ಕೆ government will make all support. ನೀವು ಬಜೆಟ್ ಇದ್ರೊಳಗೂ ಅನೌನ್ಸು ಮಾಡಿದ್ರಿ.
ಈಗ ಮ್ಯೂಸಿಯಂ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ಯಾವುದು
ಈ ಮ್ಯೂಸಿಯಂಗೆ ನಿಮ್ಮದು ವಿಶೇಷ ಅನುದಾನ ಇರಬೇಕು ಅಂತ ಊರವ್ರದ್ದು ಮನವಿ ಸರ್.
ಮ್ಯೂಸಿಯಂ ಮಾಡಬೇಕು ಅಂತ ಹೇಳಿದರೆ ಮ್ಯೂಸಿಯಂ ಮಾಡಿಕೊಡೋಣ, ಅದಕ್ಕೆ ಬೇಕಾದಂಥ ಅನುದಾನನೂ ಕೊಡೋಣ.
ಉತ್ಖನನ ನಿಲ್ಲಲ್ದಂಗೆ ನಿಮ್ಮ ಆಶೀರ್ವಾದ ಸತತ ಇರಲಿ.
ಯಾವಾಗಲೂ ಕೂಡ ನಿಮ್ಮ ಆಶೀರ್ವಾದ ಬಯಸಿ ನಾನು ಕೂಡ ನಿಮ್ಮ ಜೊತೆ ಇರ್ತೇನೆ.
ಆಗ್ಬೋದಾ?
ಸರ್, ಉತ್ಖನನ ಈಗ ನಮ್ಮ ರಾಜ್ಯದಲ್ಲಿ ಇದು ಒಂದು ಕಡೆ ನಡೆದಿದೆ. ಇದನ್ನು ದೊಡ್ಡ ಪ್ರಮಾಣದೊಳಗೆ ಮಾಡೋದು.
ಈಗ ಏನು ಲಕ್ಕುಂಡಿನಲ್ಲಿ ನಡೆದಿದೆ, ಅದೇ ರೀತಿ ಇಡೀ ರಾಜ್ಯದಲ್ಲಿ ಈ ಕೆಲಸವನ್ನು ಮಾಡ್ತಕ್ಕಂಥದ್ದನ್ನು ಆರ್ಕಿಯಾಲಜಿ ಡಿಪಾರ್ಟ್ಮೆಂಟ್ನಿಂದ ಮಾಡ್ತಕ್ಕಂಥ ಪ್ರಯತ್ನವನ್ನು ಮಾಡ್ತೇವೆ. Because ನಮ್ಮ ಹಿಂದಿನ ಈ ಸಂಪತ್ತನ್ನು, ಸಾಂಸ್ಕೃತಿಕ ಸಂಪತ್ತನ್ನು ಉಳಿಸ್ಕೊಳ್ತಕ್ಕಂಥದ್ದು ಅತ್ಯಂತ ಅವಶ್ಯ. ಇದನ್ನು ನಮ್ಮ ಸರ್ಕಾರ ಮಾಡ್ತದೆ ಅಂತಕ್ಕಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ಮನೆಗಳನ್ನು ಕೊಡೋದಕ್ಕೆ ಯಾರು ಮುಂದೆ ಬಂದಿದ್ದಾರೆ, ಈ ಪ್ರಾಚ್ಯಾವಶೇಷಗಳನ್ನು ಯಾರು ಕೊಡೋದಕ್ಕೆ ಮುಂದೆ ಬಂದಿದ್ದಾರೆ, ಅವ್ರಿಗೊಂದು ತಮ್ಮ ಪ್ರಶಂಸೆಯ ಮಾತು ಹಾಗೂ ಕೃತಜ್ಞತೆ.
ಏನು ಮಾಡಬೇಕು?
ಏನಿಲ್ಲ ಸರ್, ನಿಮ್ಮ ಸರ್ಕಾರದಿಂದ ಧನ್ಯವಾದಗಳು ಸರ್.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.